ಫಕೀರಪ್ಪನ ಮನೆಯಿಂದ ನಿಗಪ್ಪನ ಅಂತ ಇದ್ರೆ ಇದನ್ನು ತಿರುಗಿಬಿಟ್ಟು ಇಲ್ಲ ಫಕೀರಪ್ಪನ ಹೆಂಡತಿ ಹೆಸರ ಜನಕಾಪುರ ಮನೆಯಿಂದ ರೂಪ ರಿಯಲ್ ಎಸ್ಟೇಟ್ ದಂಧೆಗೆ ಬಂದ್ಬಿಟ್ರು ಒಂದಿನ ಆ ಪೈಸ ತಾಲೂಕಿಗೆ ಬರ್ಲಿಲ್ಲ ನಾವೇನು ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಅನುದಾನ ಇದೆ ಅದನ್ನೇ ಹೆಸರು ಚೇಂಜ್ ಮಾಡಿ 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 ನಾನು ಹೊಸ ತಂದೆ ಹೊಸ ತಂದೆ ಗುಧಿ ಪೂಜೆ ಗಮ್ ಇಲ್ಲ ಉದ್ಘಾಟನೆ ಮಾಡೋಷ್ಟು ಗಮ್ ಅವ್ರಿಗೆ ಬದ್ ಮಾಡಿಲ್ಲ ಮಾಡಿಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ಅದನ್ನ ನಿಲ್ಲಿಸ್ಬಿಟ್ಟು ಬೇರೆ ಕಡೆಗೆ ಫಕೀರಪ್ಪನ ಮನೆಯಿಂದ ನಿಂಗಪ್ಪನ ಮನೆಗೆ ಅಂತ ಇದ್ರೆ ಇದನ್ನು ತಿರುಗಿಸ್ಬಿಟ್ಟು ಇಲ್ಲ ಫಕೀರಪ್ಪನ ಹೆಂಡತಿ ಹೆಸರಾಗಿ ಜಾನಕಮ್ಮನ ಮನೆಯಿಂದ ಸರ್ವಸಾರ್ಥಪ್ಪನ ಮನೆಗೆ ಅಂತ ಅದೇ ರೂಟ್ನ ಕೊಡುತ್ತೆ ಅದೇ ರೂಟ್ ನಮಗೇನು ಮಾತಾಡಬಾರ್ದು ಇದು ಒಟ್ಟು ಕೆಲಸ ನಡೀಲಿ ನಾವು ಹಾಕಿರೋ ದುಡ್ಡು ಎಲ್ಲೂ ಹೋಗಬಾರ್ದು ಅನ್ನೋದು ಇವತ್ತು ನಾರಾಯಣಗುರ್ ತೆಗೆದು ಬಿಟ್ರು ಇಪ್ಪತ್ತು ಎಕರೆ ಇಟ್ಟಿದ್ದನ್ನ ತೆಗೆದು ಹೋಗ್ಬಿಟ್ಟು ಅಲ್ಲೆಲ್ಲ ಕುಪ್ಪೆ ತಗೊಂಡು ಹೋಗ್ಬಿಟ್ಟು ಐದು ಎಕರೆಗೆ ಹಾಕ್ಬಿಟ್ಟು ಅದನ್ನ ನಾಶ ಮಾಡಿದ್ವಿ ನಾಶ ಮಾಡಿದ್ವಿ ಆಡಳಿತ ಮಂಡಳಿಯ ಆಡಳಿತ ಭವನವನ್ನ ಕಟ್ಟಬೇಕು ಅಂತ ಹೇಳಿ ತಹಸೀಲ್ದಾರ್ ಆಫೀಸು ಎಲ್ಲಾ ಕಚೇರಿಗಳನ್ನ ಮಾಡಿಬಿಟ್ಟು ನೂರು ಕೋಟಿ ರೂಪಾಯಿ ಮಂಜೂರಾಯಿತೆ ಆಗಿದ್ದನ್ನ ಅದನ್ನ ತಿನ್ನಕ್ಕೆ ಶುರು ಮಾಡಿದ್ರು ರಿಯಲ್ ಎಸ್ಟೇಟ್ ದಂಧೆಗೆ ಬಂದ್ಬಿಟ್ರು ದಂಧು ಹಾಗಂತ ಹೇಳಿ ಏನ್ ಏನು ಕೊಟ್ಟು ಬಿಡ್ತೀನಿ ಈಗ ಎಲ್ಲ ಇದು ಮಾಡ್ತೀನಿ ಅಂದನು ಈಗಾಗ್ಲೇ ಬಗರುಕುಂ ಬಗ್ಗೆ ಮಾತನಾಡೋದೇ ಇಲ್ಲ ಬಗರುಕುಂ ಒಂದು ಸಾಗುಳಿ ಚೀಟಿ ಕೊಡ್ಲಿಲ್ಲ ಮೊನ್ನೆ ಸಮಿತಿ ಮಾಡಿದ್ದಾರೆ ಮೊನ್ನೆ ಆ ಸಮಿತಿಯವರು ಈಗಾಗಲೇ ವ್ಯಾಪಾರಕ್ಕೆ ನಿತ್ಯ ಸಮಿತಿಯವರು ವ್ಯಾಪಾರಕ್ಕೆ ನಿತ್ಯರ ಈಗಾಗ್ಲೇ ಎಲ್ಲೆಲ್ಲಿ ಮತ್ತೆ ಹರಿದು ಹೋದ ಸರಿ ಹರಿದ್ಯಾರೆ ಹೋದ ಸರಿ ಎಲ್ಲವನ್ನು ಕೂಡ ಹೊರದು ಹಾಕಿ ಎಲ್ಲದ್ದು ಅಪ್ಲಿಕೇಶನ್ ಸೇರಿಸಿ ಎಲ್ಲ ಮಾಡಿದ್ದೇನಿದೆ ಈಗ ಮತ್ತೊಂದ್ಸತಿ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಅದಕ್ಕೆ ತಕ್ಕಂತ ಕೆಲವು ಅಧಿಕಾರಿಗಳು ಆ ಪಿಡಬ್ಲ್ಯೂಡಿ ನಲ್ಲಿ ಕೂತಿಯನ್ನು ಸಸ್ಪೆಂಡ್ ಮಾಡಿದವನ್ನ ತಗೊಂಡ್ಬಂದ್ಬಿಟ್ಟು ಒಬ್ನೇ ಪಿಡಬ್ಲ್ಯೂಡಿ ಕೆರೆ ಏರಿನ ತಗೊಂಡು ಹೋಗ್ಬಿಟ್ಟು ಇವತ್ತು ದಿವಾಳಿ ಮಾಡಿದ್ದೆ ಕೋಟ್ಯಾಂತರ ಹತ್ತು ರೂಪಾಯಿ ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿತ್ತು ನಾವೆಲ್ಲರೂ ಕೂಡ ಇದೇ ಹಳೆ ಸ್ವರ ಎರಡು ಕೆರೆ ಏರಿ ಮಾಡ್ರಿ ಅಂದ್ರೆ ಒಂದೇ ಕೆರೆ ಏರಿಗೆ ಅಷ್ಟು ದುಡ್ಡು ತಿಂದ್ಕೊಂಡು ಅದನ್ನು ಮಧ್ಯ ಮೇನ್ ರೋಡ್ ಅನ್ನು ಮಾಡಿದ್ರೆ ಲೈಟ್ ಕಂಬಕ್ಕೆ ಅಂತ ದುಡ್ಡಿಟ್ರೆ ಲೈಟ್ ಕಂಬ ಹೋಗಿದ್ದಾರೆ ಆ ಕೆಲಸಗಾರರೆಲ್ಲರೂ ಕೂಡ ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ಇವತ್ತು ಯಾವ್ಯಾವ ವಾತಾವರಣವನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಮಾಡ್ಕಂಡಿದ್ದಾರೆ ಅದಕ್ಕೆಲ್ಲದಕ್ಕೂ ಕೂಡ ಜನ ಬೇಸತ್ತಿದ್ದಾರೆ ಇವತ್ತು ನಿಮ್ಮ ಜೊತೆಗಿದ್ದಾರೆ ಬಿಜೆಪಿ ಪಕ್ಷದ ಜೊತೆಗಿದ್ದಾರೆ ಬರಬೇಕು ಅಂತ ಹೇಳಿ ಕಾದು ಕೂತಿದ್ದಾರೆ ಅದರಲ್ಲಿ ಈ ವ್ಯತ್ಯಾಸಗಳನ್ನ ನಾವು ಹಾಕೋದು ಬೇಡ ಜನ ನಮ್ಮ ಪರ ಇದ್ದಾರೆ ಇದನ್ನ ಇದನ್ನ ನಾವು ಮಾಡೋಣ ನೂರಕ್ಕೆ ನೂರು ಇವತ್ತು ರೆಸೊಲ್ಯೂಷನ್ ಬುಕ್ ತಗೋಬೇಕು ಎಲ್ಲಿದೆ ಬ್ಲಾಕ್ ಮಾಡಿ ಇಟ್ಬಿಟ್ಟಿದ್ದೀರಾ ಒಂದು ರೆಸೊಲ್ಯೂಷನ್ ಮಾಡಿ ಇದು ಸಮಾಧಾನಕ್ಕೆ ನಾನು ಹೇಳ್ತಾ ಇಲ್ಲ ನಾನು ವಕೀಲರು ಹೇಳಿದ್ರು ಸುರೇಶ್ ಹೇಳಿದ್ರು ಅಥವಾ ನಮ್ಮ ಬರ್ಮನ್ ಹೇಳ್ದ ನಮ್ಮ ಮಲ್ಕಂಡ್ ಹೇಳಿದ್ರು ಅಂತ ಹೇಳ್ಬಿಟ್ಟು ನಾನು ಸಮಾಧಾನ ಎಲ್ಲ ಭಾವನೆಗಳನ್ನೂ ಕೂಡ ನಾನು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಇದನ್ನ ನೋಂದ್ಕೊಂಡಿದೀವಿ ನಾವೆಲ್ಲ ನೊಂದ್ಕೊಂಡಿದೀವಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ